Welcome to my YouTube channel. ಭೂಗೋಳಶಾಸ್ತ್ರದ ಪಿತಾಮಹ ಗ್ರೀಕ್ ದೇಶದ ಭೂಗೋಳಶಾಸ್ತ್ರಜ್ಞ ಎರಟೋಸ್ಥಾನಿಸ್. ಇವರು ಪ್ರಪಂಚದ ಮೊದಲ ನಕ್ಷೆ ತಯಾರಿಸಿದ್ದು ಮತ್ತು ಅಧಿಕ ವರ್ಷದ ಪರಿಕಲ್ಪನೆ ನೀಡಿದರು. ಬೆಲ್ಜಿಯಂ ದೇಶದ ಲೈಮಿತ್ರಿ ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ವಿಶ್ವ ಉಗಮದ ಬಗ್ಗೆ ತಿಳಿಸಿದ್ದಾರೆ. ಸೂರ್ಯನಿರುವ ಗ್ಯಾಲಕ್ಸಿ ಆಕಾಶಗಂಗೆ, ಹಾಲುಹಾದಿ ಮತ್ತು ಮಿಲ್ಕ್ವೇ ಅಥವಾ ಅಕ್ಷರಪಥ. ಸೂರ್ಯನಿಗೆ ಹತ್ತಿರವಿರುವ ನಕ್ಷತ್ರ ಪ್ರಾಕ್ಸಿಮಾ ಸೆಂಟರಿ. ಆಕಾಶಗಂಗೆ ಹತ್ತಿರವಿರುವ ಗ್ಯಾಲಕ್ಸಿ ಆಂಡ್ರೋಮೆಡಾ. ಬುಧ ಗ್ರಹ ಬಗ್ಗೆ ನೋಡೋಣ. ಸೂರ್ಯನಿಗೆ ಹತ್ತಿರವಿರುವ ಗ್ರಹ, ಅತಿ ಚಿಕ್ಕ ಗ್ರಹ ಬುಧ ಮತ್ತು ಶುಕ್ರ ಗ್ರಹಗಳಿಗೆ ಉಪಗ್ರಹಗಳಿಲ್ಲ. ನೆಕ್ಸ್ಟ್ ಅದೇ ರೀತಿಯಾಗಿ ಶುಕ್ರ ಗ್ರಹ, ಇದು ಭೂಮಿಯ ಹತ್ತಿರವಿರುವ ಗ್ರಹ, ಅವಳಿ ಗ್ರಹ. ಇದನ್ನು ಸಹೋದರಿಯ ಗ್ರಹ ಅಂತ ಕರಿತೀವಿ. ಅತಿ ಹೆಚ್ಚು ತಾಪಮಾನವಿರುವ ಗ್ರಹ, ಹೆಚ್ಚು ಹೊಳಪುಳ್ಳ ಗ್ರಹ, ದಿನಕ್ಕಿಂತ ಮೊದಲು ವರ್ಷ ಕಂಡುಬರುವಂಥ ಗ್ರಹವಾಗಿದೆ. ಇನ್ನು ಭೂಮಿ ನೋಡೋದಾದರೆ ಜೀವಿಗಳಿರುವ ಗ್ರಹ, ನೀಲಿ ಗ್ರಹ. ಭೂಮಿಯು ಜಿಯಾಡ್ ಆಕಾರದಲ್ಲಿದೆ. ಮಂಗಳ ಗ್ರಹ ಕುಜ, ಅಂಗಾರಕ, ಕಿತ್ತಳೆ ಗ್ರಹ, ಕೆಂಪು ಗ್ರಹ. ಇಲ್ಲಿ ಕಬ್ಬಿಣದ ಆಕ್ಸೈಡ್ ಇರುವುದರಿಂದ ಈ ಒಂದು ಗ್ರಹವನ್ನು ಕೆಂಪಾಗಿದೆ ಅಂತೇಳಿ ಕರಿತಕ್ಕಂಥದ್ದು. ಇನ್ನು ಗುರು ಗ್ರಹ ನೋಡೋದಾದರೆ ದೊಡ್ಡ ಗ್ರಹ, ಅತಿ ಕಡಿಮೆ ಅವಧಿಯ ಅಕ್ಷಭ್ರಮಣೆ ಹೊಂದಿದೆ, ಅನಿಲ ದೈತ್ಯ ಮತ್ತು ಎರಡನೇ ಹೊಳಪುಳ್ಳ ಗ್ರಹವಾಗಿದೆ. ಇನ್ನು ಶನಿ ಗ್ರಹ ನೋಡೋದಾದರೆ ಅತಿ ಸುಂದರವಾದ ಗ್ರಹ, ನೀರಿನ ಮೇಲೆ ತೇಲುವ ಗ್ರಹ, ಅತಿ ಕಡಿಮೆ ಸಾಂದ್ರತೆ ಇರುವ ಮತ್ತು ಬಳೆ ಹೊಂದಿರುವಂತಹ ಗ್ರಹವಾಗಿದೆ. ಯುರೇನಸ್ ನೋಡೋದಾದರೆ ಶುಕ್ರ ಮತ್ತು ಯುರೇನಸ್ ಭೂಚಲನೆಗೆ ವಿರುದ್ಧವಾಗಿ ತಿರುಗುತ್ತವೆ, ಗಡಿಯಾರದ ದಿಕ್ಕಿಗೆ ಅನುಗುಣವಾಗಿ. ಇದನ್ನು ವಿಲಿಯಂ ಹರ್ಷಲ್ ಅವರು ಗುರುತಿಸಿದ್ದಾರೆ. ಮೀಥೇನ್ ಇರುವುದರಿಂದ ಈ ಗ್ರಹ ನೀಲಿಯಾಗಿ ಕಾಣ್ತಕ್ಕಂಥದ್ದು. ಇನ್ನು ನೆಪ್ಚೂನ್ ಗ್ರಹ, ಈ ಒಂದು ಗ್ರಹ ಕೊನೆಯ ಗ್ರಹ, ಅಧಿಕ ಪರಿಭ್ರಮಣೆ, ಯುರೇನಸ್ನ ಅವಳಿ ಗ್ರಹ ಅಂತೇಳಿ ಕರೀತಕ್ಕಂಥದ್ದು. ಪ್ಲೂಟೋ ಇದು 2006 ಜೆಕ್ ಗಣರಾಜ್ಯದ ಪ್ಲೇಗ್ನಲ್ಲಿ ಇದನ್ನು ಒಂದು ಗ್ರಹದ ಒಂದು ಸ್ಥಾನದಿಂದ ತೆಗೆದುಹಾಕಲಾಗಿದೆ. ಇದು ಕುಬ್ಜ ಗ್ರಹವಾಗಿದೆ. ಅದೇ ರೀತಿಯಾಗಿ ಚಂದ್ರ, ಇದು ಭೂಮಿಯ ಏಕೈಕ ಸ್ವಾಭಾವಿಕ ಉಪಗ್ರಹವಾಗಿದೆ. ಅದೇ ರೀತಿಯಾಗಿ PSLV C-11 ಮೂಲಕ 2008ರ ಅಕ್ಟೋಬರ್ 22 ಚಂದ್ರಯಾನ 1, GSLV Mk-3 ಮೂಲಕ 2019 ಜುಲೈ 22ರಂದು ಚಂದ್ರಯಾನ 2 ಉಡಾವಣೆ ಮಾಡಲಾಯಿತು. ಚಂದ್ರಯಾನ 3 2023 ಜುಲೈ 14ರಂದು LVM ಎನ್ನುವಂತಹ LVM-3 ವಾಹಕದ ಮೂಲಕ ಉಡಾಯಿಸಲಾಯಿತು. ಇದು 2023ರ ಆಗಸ್ಟ್ 23ರಂದು ಚಂದ್ರನ ದಕ್ಷಿಣ ಧ್ರುವಕ್ಕೆ ಇಳಿಯಿತು. ಕ್ಷುದ್ರಗ್ರಹಗಳು ಮಂಗಳ ಮತ್ತು ಗುರುಗ್ರಹಗಳ ಮಧ್ಯೆ ಕಂಡುಬರುತ್ತದೆ. ಸಿರಿಸ್ ಎಂಬುದು ಅತಿ ದೊಡ್ಡ ಕ್ಷುದ್ರಗ್ರಹವಾಗಿದೆ. ಇನ್ನು ಸೂರ್ಯಗ್ರಹಣ ನೋಡೋದಾದರೆ ಇದು ಅಮಾವಾಸ್ಯೆ ದಿನ ಸೂರ್ಯ ಮತ್ತು ಭೂಮಿಯ ಮಧ್ಯೆ ಚಂದ್ರ ಬರುತ್ತಾನೆ, ಹಾಗಾದರೆ ಸೂರ್ಯಗ್ರಹಣ ಕಂಡುಬರ್ತಕ್ಕಂಥದ್ದು. ಚಂದ್ರಗ್ರಹಣ ನೋಡೋದಾದರೆ ಸೂರ್ಯ ಮತ್ತು ಚಂದ್ರನ ನಡುವಿನ ಭೂಮಿ ಬರತಕ್ಕಂಥದ್ದು. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂತಂದ್ರೆ ಚಂದ್ರಗ್ರಹಣ. ಇನ್ನು ಸಂಪೂರ್ಣ ಸೂರ್ಯಗ್ರಹಣವಾದಾಗ ಕರೋನಾ ಭಾಗವು ಗೋಚರ ಆಗತಕ್ಕಂಥದ್ದು. ಯಾವುದು? ಕರೋನಾ ಭಾಗ. ಅದೇ ರೀತಿಯಾಗಿ ಅಪೋಜಿ ಅಂತ ಬರುತ್ತೆ. ಅಪೋಜಿ ಅನ್ನೋದಾದರೆ ಇದು ಚಂದ್ರನ ಭೂಮಿಯಿಂದ ದೂರವಿರುವುದು. ಪೆರಿಜಿ ಅಂತಂದರೆ ಚಂದ್ರನು ಭೂಮಿಗೆ ಹತ್ತಿರವಿರುವಂತಹ ಒಂದು ಅವಧಿ. ಅಪಿಲಿಯನ್ ಅನ್ನೋದಾದರೆ ಸೂರ್ಯನು ಭೂಮಿಗೆ ದೂರವಿರುವುದು. ಇದು ದಿನಾಂಕ ಜುಲೈ 4ರಂದು. ಅದೇ ರೀತಿಯಾಗಿ ಪೆರಿಲಿಯನ್ ಅಂತ ಬರುತ್ತೆ. ಇದು ಸೂರ್ಯನು ಭೂಮಿಗೆ ಹತ್ತಿರವಿರುವುದು. ಇದು ಜನವರಿ 3ರಂದು. ಅದೇ ರೀತಿಯಾಗಿ 0 ಡಿಗ್ರಿ ರೇಖಾಂಶ, ಇದು ಗ್ರೀನ್ವಿಚ್ ಲೈನ್ ಅಂತ ಕರೀತಕ್ಕಂಥದ್ದು. ಇದನ್ನು ಅಂತಾರಾಷ್ಟ್ರೀಯ ಕಾಲಮಾನ ರೇಖೆ ಎನ್ನುವರು. 180 ಡಿಗ್ರಿ ರೇಖಾಂಶವನ್ನು ಅಂತಾರಾಷ್ಟ್ರೀಯ ದಿನರೇಖೆ ಎಂದು ಕರೆಯಲಾಗುತ್ತಿದ್ದು, ಇದು ಪೆಸಿಫಿಕ್ ಸಾಗರದ ಬೇರಿಂಗ್ ಸಮುದ್ರದ ಮೂಲಕ ಹಾದು ಹೋಗಿದೆ. ಇದು ಭೂಮಿಯ ಮೇಲೆ ಎಳೆಯಲಾದ ಏಕೈಕ ವಕ್ರರೇಖೆಯಾಗಿದೆ. ಭೂಮಿಯ ಮೇಲೆ 181 ಅಕ್ಷಾಂಶಗಳು ಮತ್ತು 360 ರೇಖಾಂಶಗಳು. ಎರಡೂ ರೇಖಾಂಶಗಳ ನಡುವೆ 111 ಕಿಲೋಮೀಟರ್ ಅಥವಾ 4 ನಿಮಿಷ ವ್ಯತ್ಯಾಸವಿರುತ್ತದೆ. ಭಾರತದಲ್ಲಿ ಪ್ರಮಾಣಿತ ವೇಳೆಯನ್ನು ನಿರ್ಧರಿಸುವ ರೇಖಾಂಶ 82.5 ಡಿಗ್ರಿ ಪೂರ್ವ ರೇಖಾಂಶ ಆಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಭೂಮಿಯ ಗುರುತ್ವ ಮತ್ತು ತೂಕ ಧ್ರುವದಲ್ಲಿ ಹೆಚ್ಚಾಗಿರುತ್ತಂತೆ, ಆದರೆ ಸಮಭಾಜಕ ವೃತ್ತದಲ್ಲಿ ಕಡಿಮೆ ಇರುತ್ತದೆ. ಭೂಮಿಯ ಅಕ್ಷಭ್ರಮಣ ವೇಗ ಧ್ರುವದಲ್ಲಿ ಶೂನ್ಯವಾಗಿರುತ್ತದೆ, ಆದರೆ ಸಮಭಾಜಕ ವೃತ್ತದಲ್ಲಿ ಹೆಚ್ಚಾಗಿರುತ್ತದೆ. ಕೊರೊಲಿಯಸ್ ಬಲ ಇದು ಧ್ರುವದಲ್ಲಿ ಹೆಚ್ಚಾಗಿರುತ್ತದೆ, ಅದೇ ರೀತಿಯಾಗಿ ಸಮಭಾಜಕ ವೃತ್ತದಲ್ಲಿ ಕಡಿಮೆ ಆಗಿರುತ್ತದೆ. ಅಕ್ಷಭ್ರಮಣೆ ಅನ್ನೋದಾದರೆ ಹಗಲು ರಾತ್ರಿ ಉಂಟಾಗುತ್ತದೆ. ಅವಧಿ ಮತ್ತು ದಿಕ್ಕುಗಳ ಕಲ್ಪನೆ, ಉಬ್ಬರತ ಒಳತಗಳು ಉಂಟಾಗುತ್ತವೆ. ಇನ್ನು ಪರಿಭ್ರಮಣೆ ನೋಡೋದಾದರೆ ಹಗಲು ರಾತ್ರಿಯ ಅವಧಿಯಲ್ಲಿ ವ್ಯತ್ಯಾಸ ಆಗತಕ್ಕಂಥದ್ದು. ಪರಿಭ್ರಮಣೆ ಮತ್ತು ವಾಲಿರುವಿಕೆ ಇದು ಋತುಮಾನಗಳು ಉಂಟಾಗುತ್ತವೆ. ಮಾರ್ಚ್ 21 ಮತ್ತು ಸೆಪ್ಟೆಂಬರ್ 23 ಎರಡೂ ಗೋಳದಲ್ಲಿ ಸಮ ಹಗಲು ಸಮ ರಾತ್ರಿ ಇರ್ತಕ್ಕಂಥದ್ದು. ಜೂನ್ 21 ಅಧಿಕ ಹಗಲು ಕಡಿಮೆ ಇರುಳು. ಡಿಸೆಂಬರ್ 22ರಂದು ಕಡಿಮೆ ಹಗಲು ಅಧಿಕ ಇರುಳು. ಭಾರತದ ಒಂದು ಕರ್ನಾಟಕದ ಆಳವಾದ ಗಣಿ ಚಾಂಪಿಯನ್ ರೀಫ್ ಅಂತ ಹೇಳಿ ಕರೀತಕ್ಕಂಥದ್ದು. ಪ್ರಪಂಚದ ಆಳವಾದ ವಜ್ರದ ಗಣಿ ಕಿಂಬರ್ಲಿ. ಪ್ರಪಂಚದ ಆಳವಾದ ತಗ್ಗು ಪ್ರದೇಶ ಪೆಸಿಫಿಕ್ ಸಾಗರದಲ್ಲಿ ಕಂಡುಬರುತ್ತೆ. ಇದು ಚಾಲೆಂಜರ್ ಅಥವಾ ಮರಿನಾ ಟ್ರಂಚ್ ಅಂತ ಹೇಳಿ ಕರೀತಕ್ಕಂಥದ್ದು. ಹಿಂದೂ ಮಹಾಸಾಗರದ ಆಳವಾದ ತಗ್ಗು ಸೊಂಡ ಅಥವಾ ಜಾವಾ ಟ್ರಂಚ್ ಅಂತ ಹೇಳಿ ಕರೀತಕ್ಕಂಥದ್ದು. ಅಂಟಾರ್ಟಿಕ್ ಸಾಗರ ಆಳದಲ್ಲಿ ಕಂಡುಬರತಕ್ಕಂಥ ತಗ್ಗು ಪ್ರದೇಶ ಮಿಲ್ವಾಕಿ. ಅಂಟಾರ್ಟಿಕ್ ಸಾಗರದ ಆಳವಾದ ತಗ್ಗು ಪ್ರದೇಶ ಗ್ರೇಟ್ ಸ್ಯಾಂಡ್ವಿಚ್ ಅಂತ ಬರ್ತಂತ. ಅದೇ ರೀತಿಯಾಗಿ ಪ್ರಪಂಚದ ಸಾಗರದ ಕೃತಕ ಕೊಳವೆ ರಷ್ಯಾದ ಅಂಕೋಲಾ. ಇನ್ನು ವಿಷಯಗಳ ಬಗ್ಗೆ ನೋಡೋಣ. ಕಾಸ್ಮಾಲಜಿ ಬಗ್ಗೆ, ಇದು ವಿಶ್ವದ ಬಗ್ಗೆ ಅಧ್ಯಯನ ಮಾಡೋದನ್ನು ಕಾಸ್ಮಾಲಜಿ ಅಂತ ಕರಿತೀವಿ. ಮಣ್ಣಿನ ಬಗ್ಗೆ ಅಧ್ಯಯನ ಮಾಡೋದನ್ನು ಪೆಡಾಲಜಿ ಅಂತ ಕರಿತೀವಿ. ಶಿಲೆಯ ಬಗ್ಗೆ ಅಧ್ಯಯನ ಮಾಡೋದನ್ನು ಪೆಟ್ರಾಲಜಿ ಅಂತ ಕರಿತೀವಿ. ಅದೇ ರೀತಿಯಾಗಿ ಆಕಾಶ ಕಾಯಗಳ ಬಗ್ಗೆ ಅಧ್ಯಯನ ಮಾಡೋದನ್ನು ಅಸ್ಟ್ರೋನಮಿ ಅಂತ ಕರಿತೀವಿ. ನದಿಗಳ ಬಗ್ಗೆ ಅಧ್ಯಯನ ಮಾಡೋದನ್ನು ಪಟಮಾಲಜಿ ಅಂತ ಕರಿತೀವಿ. ಸರೋವರಗಳ ಬಗ್ಗೆ ಅಧ್ಯಯನ ಮಾಡೋದನ್ನು ನಿಮ್ನೋಲಜಿ ಅಂತ ಕರಿತೀವಿ. ಸಾಗರಗಳ ಬಗ್ಗೆ ಅಧ್ಯಯನ ಓಷಿಯೋನೋಗ್ರಫಿ ಅಂತ ಕರಿತಕ್ಕಂಥದ್ದು. ಅದೇ ರೀತಿಯಾಗಿ ಗಾಳಿಯ ಒತ್ತಡ ಬಾರೋಮೀಟರ್, ಗಾಳಿಯ ವೇಗವನ್ನು ಅನಿಮೋಮೀಟರ್ ಅಳತೆ ಮಾಡತಕ್ಕಂಥದ್ದು, ದ್ರವಗಳಲ್ಲಿನ ಸಾಂದ್ರತೆಯನ್ನು ಹೈಡ್ರೋಮೀಟರ್, ಗಾಳಿಯಲ್ಲಿನ ತೇವಾಂಶವನ್ನು ಹೈಗ್ರೋಮೀಟರ್, ಭೂಕಂಪದ ತೀವ್ರತೆಯನ್ನು ರಿಕ್ಟರ್ ಮಾಪನ. ಅದೇ ರೀತಿಯಾಗಿ ಇಲ್ಲಿ ನೋಡೋಣ, ಭೂಮಿಯ ಮೂರು ಪದರಗಳು. ಕ್ರಸ್ಟ್ ಅಥವಾ ಶಿಲಾಗೋಳ, ಇದು ಸಿಯಾಲ್ ಅಂತ ಬರುತ್ತಾ ಸಿಲಿಕಾನ್ ಮತ್ತು ಅಲ್ಯೂಮಿನಿಯಂ. ಅದೇ ರೀತಿಯಾಗಿ ಸೀಮಾನ್ ಬರುತ್ತಾ ಸಿಲಿಕಾ ಮತ್ತು ಮೆಗ್ನೀಷಿಯಮಿಂದ ಕೂಡಿರ್ತಕ್ಕಂಥದ್ದು. ಮ್ಯಾಂಟಲ್, ಇದನ್ನು ಮಿಶ್ರಗೋಳ ಅಂತ ಕರಿತೀವಿ. ಇದು ಜ್ವಾಲಾಮುಖಿ, ಭೂಕಂಪಗಳು ಮತ್ತು ಉಗಮ ಸ್ಥಾನ ಮ್ಯಾಗ್ಮಾ ಅಥವಾ ಲಾವರಸದಿಂದ ಕೂಡಿರ್ತಕ್ಕಂಥದ್ದಾಗಿದೆ. ಇನ್ನು ಕೋರ್ ಕೇಂದ್ರಗಳು, ಇದು ನಿಫೆ, ನಿಕ್ಕಲ್ ಮತ್ತು ಫೆರಸ್ನಿಂದ ಕೂಡಿರುತ್ತೆ. ಇನ್ನೊಂದು ಅತಿ ಹೆಚ್ಚು ಸಾಂದ್ರತೆಯನ್ನು ಹೊಂದಿರತಕ್ಕಂಥದ್ದಾಗಿದೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಭೂಕಂಪನ ಮಾಪನ ಕೇಂದ್ರಗಳು ನೋಡೋದಾದರೆ ಗೌರಿಬಿದನೂರು, ಇದು ಚಿಕ್ಕಬಳ್ಳಾಪುರ ಮತ್ತು ಚಿಂಚೋಳಿ, ಕಲಬುರಗಿ ಕಂಡುಬರ್ತಕ್ಕಂಥದ್ದು. ಅತಿ ಹೆಚ್ಚು ಭೂಕಂಪವಾಗುವ ಸ್ಥಳ 5ನೇ ವಲಯ, ಅತಿ ಕಡಿಮೆ ಭೂಕಂಪವಾಗುವ ಒಂದು ವಲಯ 1ನೇ ವಲಯ. ಇನ್ನು ಭೂಕಂಪಗಳ ಬಗ್ಗೆ ನೋಡೋಣ. ಅಲೆಗಳು, ಪ್ರಾಥಮಿಕ ಅಲೆಗಳು, ಇದನ್ನು ಅಪಾಯರಹಿತ ಅಲೆಗಳಂತ ಕರಿತೀವಿ. ಭೂಮಿಯ ಮೇಲ್ಮೈಯನ್ನು ಮೊದಲು ತಲುಪ್ತವಂತೆ ಹಾಗೂ ಅತಿ ವೇಗವಾಗಿ ಚಲಿಸುವ ಅಲೆಗಳು ಮತ್ತು ನೀಳ ಅಲೆಗಳು ಅಂತ ಕರಿತಕ್ಕಂಥದ್ದು. ಇನ್ನು ದ್ವಿತೀಯ ಅಲೆಗಳು, ಇವು ಕಡಿಮೆ ಅಪಾಯದ ಅಲೆಗಳನ್ನು ಹೊಂದಿರತಕ್ಕಂಥದ್ದು. ದ್ರವ ವಸ್ತುವಿನಲ್ಲಿ ಚಲಿಸುವುದಿಲ್ಲ. ಇವು ದ್ವಿತೀಯ ಅಲೆಗಳು ಅಡ್ಡ ಅಲೆಗಳಾಗಿವೆ. ಮೇಲ್ಮೈ ಅಲೆಗಳು ಅತಿ ಹೆಚ್ಚು ಅಪಾಯಕಾರಿ ಮತ್ತು ಇವುಗಳನ್ನು ಲವ್ ಅಥವಾ ರ್ಯಾಲೆ ಅಲೆಗಳು ಅಂತ ಕರಿತೀವಿ. ಕೊನೆಯದಾಗಿ ಭೂಮಿಯ ಮೇಲ್ಮೈ ತಲುಪುವಂಥ ಅಲೆಗಳಾಗಿವೆ. ಖನಿಜ ಸಂಪನ್ಮೂಲ ದೊರೆಯುವುದು. ಖನಿಜ ಸಂಪನ್ಮೂಲಗಳು ಅಗ್ನಿಶಿಲೆ, ಇಂಧನ ಸಂಪನ್ಮೂಲಗಳು ಅಥವಾ ಪೆಟ್ರೋಲಿಯಂ ಮತ್ತು ಕಲ್ಲಿದ್ದಲು ಕಣಶಿಲೆ ಅಂತೇಳಿ ಕರಿತಕ್ಕಂಥದ್ದು. ಗ್ರಾನೈಟ್ ನಿಸ್ಸಶಿಲೆ, ಕಲ್ಲಿದ್ದಲು ಗ್ರಾಫೈಟ್, ಸುಣ್ಣದ ಕಲ್ಲು ಅಮೃತಶಿಲೆ, ಇಂಗಾಲ ಇದು ಗ್ರಾಫೈಟ್ ವಜ್ರ, ಬಸಾಲ್ಟ್ ಶಿಲೆಯಿಂದ ಸೀಳು ಶಿಲೆ ಬರ್ತಕ್ಕಂಥದ್ದು. ಜೇಡು ಶಿಲೆ ಇದು ಅಲಿಗೆಗಲ್ಲು ಸ್ಲೇಟು, ಮರಳು ಶಿಲೆ ಕ್ವಾರ್ಟ್ಜೈಟು, ಸೆಲ್ಲು ಸ್ಲೇಟ್ ಆಗ್ತಕ್ಕಂಥದ್ದು, ಬಳಪದ ಕಲ್ಲು ಬೆಣಚುಕಲ್ಲಿಂದ ಉತ್ಪಾದನೆ ಆಗ್ತಕ್ಕಂಥದ್ದು. ಅದೇ ರೀತಿ ನೆಕ್ಸ್ಟು ಬೇರಿಂಗ್ ಸಮುದ್ರ ಏಷ್ಯಾ ಮತ್ತು ಉತ್ತರ ಅಮೆರಿಕದಲ್ಲಿ ಭೂಭಾಗಗಳನ್ನು ವಿಭಜನೆ ಮಾಡುತ್ತಾ, ಸುಯೆಜ್ ಕಾಲುವೆ ಏಷ್ಯಾ ಮತ್ತು ಆಫ್ರಿಕಾವನ್ನು ವಿಭಜನೆ ಮಾಡುತ್ತೆ. ಯುರೋಲ್ ಅಥವಾ ಕಾಕಸಸ್ ಪರ್ವತಗಳು, ಕ್ಯಾಸ್ಪಿಯನ್ ಸರೋವರ, ಕಪ್ಪು ಸಮುದ್ರ ಇವು ಏಷ್ಯಾ ಮತ್ತು ಯುರೋಪನ್ನು ಬೇರ್ಪಡಿಸುತ್ತವೆ. ಪನಾಮ ಕಾಲುವೆ ಉತ್ತರ ಮತ್ತು ದಕ್ಷಿಣ ಅಮೆರಿಕವನ್ನು ಬೇರ್ಪಡಿಸ್ತಕ್ಕಂಥದ್ದು. ಕುಕ್ಕು ಜಲಸಂಧಿ ಉತ್ತರ ಮತ್ತು ದಕ್ಷಿಣ ನ್ಯೂಜಿಲ್ಯಾಂಡನ್ನು ಬೇರ್ಪಡಿಸಿ ಮಾಡತಕ್ಕಂಥದ್ದು. ಬಾಸ್ ಜಲಸಂಧಿ ಆಸ್ಟ್ರೇಲಿಯಾ ಮತ್ತು ತಾಸ್ಮೇನಿಯನ್ನು ಬೇರ್ಪಡೆ ಮಾಡುತ್ತವೆ. ಜಿಬ್ರಾಲ್ಟರ್ ಜಲಸಂಧಿ ಮೆಡಿಟೇರಿಯನ್ ಸಮುದ್ರ ಯುರೋಪ್ ಮತ್ತು ಸ್ಪೇನ್ ಮತ್ತು ಆಫ್ರಿಕಾದ ಮೊರೊಕೊವನ್ನು ಬೇರ್ಪಡೆ ಮಾಡ್ತಕ್ಕಂಥದ್ದು. ಏಷ್ಯಾವನ್ನು ವೈಪರೀತ್ಯಗಳ ಖಂಡ ಅಂತ ಕರಿತೀವಿ. ಇಲ್ಲಿ ಅತಿ ಉದ್ದವಾದ ನದಿ ಜಿಯಾಂಗ್ ಯಾಂಗ್ ಅಂತ ಬರ್ತಕ್ಕಂಥದ್ದು. ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಆಗಿರ್ತಕ್ಕಂಥದ್ದಾಗಿದೆ. ಇದು 8848.86 ಮೀಟರ್ ಇರ್ತಕ್ಕಂಥದ್ದು. ಇನ್ನು ಆಫ್ರಿಕಾ ಇದು ಕಗ್ಗತ್ತಲೆಯ ಖಂಡ, ಬಡತನದ ಖಂಡ ಅಂತ ಕರೀತಾರೆ. ಅತಿ ಉದ್ದವಾದ ನದಿ ನೈಲ್ ನದಿ. ಮೌಂಟ್ ಕಿಲಿಮಂಜಾರೋ ಇದು ಅತಿ ಎತ್ತರದ ಪರ್ವತ ಶಿಖರವಾಗಿದೆ. ಇನ್ನು ಉತ್ತರ ಅಮೆರಿಕ ಖಂಡ ಇದು ಹುಲ್ಲುಗಾವಲುಗಳು, ಸಾರಿ, ಉತ್ತರ ಅಮೆರಿಕ ಪರಿಸರಗಳ ಖಂಡ ಅಂತ ಕರಿತೀವಿ. ಅತಿ ಉದ್ದವಾದ ನದಿ ಮಿಸಿಸಿಪ್ಪಿ ನದಿ ಹಾಗೂ ಎತ್ತರವಾದ ಶಿಖರ ಮೌಂಟ್ ಕಿನಾಲಿ ಅಂತ ಬರ್ತಕ್ಕಂಥದ್ದು. ದಕ್ಷಿಣ ಅಮೆರಿಕ ಖಂಡದಲ್ಲಿ ಹುಲ್ಲುಗಾವಲುಗಳ ಖಂಡ, ಪಕ್ಷಿಗಳ ಖಂಡ ಅಂತ ಕರೀತಾರೆ. ಇದನ್ನು ಅಮೆಜಾನ್ ನದಿ ಅತಿ ಉದ್ದವಾದ ನದಿಯಾಗಿದೆ ಇಲ್ಲಿ ದಕ್ಷಿಣ ಅಮೆರಿಕದಲ್ಲಿ. ಅದು ಅತಿ ಎತ್ತರದ ಶಿಖರ ಮೌಂಟ್ ಅಕಂಗುವಾ.
ಅಂಟಾರ್ಟಿಕಾ ಖಂಡದಲ್ಲಿ ಬಿಳಿಯ ಖಂಡ, ವಿಜ್ಞಾನಿಗಳ ಖಂಡ, ಪೆಂಗ್ವಿನ್ ಖಂಡ ಅಂತ ಕರೀತಾರೆ. ಅತಿ ಎತ್ತರವಾದ ಶಿಖರ ಮೌಂಟ್ ಮ್ಯಾಸಿಫ್ ಯುನ್ಸಫ್ ಅಂತ ಬರುತ್ತೆ. ಯುರೋಪ್ ಖಂಡದಲ್ಲಿ ಪರ್ಯಾಯ ದ್ವೀಪಗಳ ಪರ್ಯಾಯ ಖಂಡ ಅಂತ ಕರೀತಾರೆ. ಅತಿ ಉದ್ದವಾದ ನದಿ ವೋಲ್ಗಾ ನದಿ ಹಾಗೂ ಯುರೋಪ್ನಲ್ಲಿ ಮೌಂಟ್ ಎಲ್ಬುರ್ಸ್ ಇದು ಅತಿ ಎತ್ತರ ಶಿಖರವಾಗಿದೆ. ಆಸ್ಟ್ರೇಲಿಯಾ ಖಂಡವನ್ನು ದ್ವೀಪ ಖಂಡ, ಮರುಭೂಮಿಯ ಖಂಡ, ವಿಭಿನ್ನ ಪ್ರಾಣಿ ಪಕ್ಷಿಗಳ ಖಂಡ ಅಂತ ಕರೀತಾರೆ. ಅತಿ ಉದ್ದವಾದ ನದಿ ಮುರ್ರೆ ನದಿ ಹಾಗೂ ಅತಿ ಎತ್ತರವಾದ ಶಿಖರ ಮೌಂಟ್ ಕೋಸಿ ಜಿಕೋ ಅಂತ ಬರ್ತಕ್ಕಂಥದ್ದು. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.